ಸತ್ತಾನು ಸತ್ತಾನಪ್ಪ ಸತ್ತಾನು ಸತ್ತಾನಪ್ಪ ಸತ್ತಾನು. ಅನಂತಕುಮಾರ್ ಹೆಗಡೆ ಕುಮ್ಮಕ್ಕ ನೀಡುತ್ತಿರುವ ನರೇಂದ್ರ ಮೋದಿ ಅವರಿಗೆ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಸಂವಿಧಾನ ವಿರೋಧಿ ಹೇಳಿಕೆ ಖಂಡಿಸಿ ಸಂಸದ ಅನಂತಕುಮಾರ್ ಹೆಗಡೆ ಬಂಧನ ಮಾಡಲು ದಲಿತ ಸಂಘಟನೆಗಳ ಪ್ರತಿಭಟನೆ. ದಲಿತ ಸಂಘಟನೆಗಳ ಒಕ್ಕೂಟ ಹಾಗೂ ಸಂವಿಧಾನ ಸಂರಕ್ಷಣಾ ಸಮಿತಿ ಬೀದರ್ ವತಿಯಿಂದ ಸಂಸದ ಅನಂತಕುಮಾರ್ ಹೆಗಡೆ ಪದೇ ಪದೇ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಹೇಳುವುದನ್ನು ಖಂಡಿಸಿ ಸಂಸದ ಅನಂತಕುಮಾರ್ ಹೆಗಡೆ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಬೀದರ್ನ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಯ ಕಚೇರಿಯವರೆಗೆ ಪ್ರತಿಭಟನೆ ನಡೆಸಿದರು. Jk News Kannada, Bidar. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಹೆಗಡೆ ಪದೇ ಪದೇ ಈ ತರ ಹೇಳಿಕೆ ಕೊಟ್ಟು ಈ ದೇಶ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಜನರ ಭಾವನೆಗೆ ಧಕ್ಕೆ ತರ್ತಾ ಇದ್ದಾನ. ಅದಕ್ಕ ಈಗ ಹೇಳ್ದಂಗೆ ಕೂಡಲೇ ಇವನನ್ನು ಬಂಧಿಸಿ, ಕಾನೂನು ಅಡಿಯಲ್ಲಿ ಬಂಧಿಸಿ ಇವನನ್ನು ಶಿಕ್ಷೆ ಹೊರಿಸಬೇಕು ಹಾಗೂ ಅವನು ಲೋಕಸಭೆ ಸದಸ್ಯತ್ವವನ್ನು ರದ್ದು ಮಾಡಬೇಕು. ಅದೇ ರೀತಿ ಬಿಜೆಪಿ ಅವ್ರಿಗೆ ಏನಾರ ಮಾನ ಮರ್ಯಾದೆ ಇದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅವನಿಗೆ ಟಿಕೆಟ್ ಕೊಡಬಾರ್ದು, ಮನೆ ಕೂಡಿಸ್ಬೇಕು, ಕೆಲಸ ಮಾಡಬೇಕು. ಬಿಜೆಪಿ ಪಾರ್ಲಿಮೆಂಟ್ಗೆ ಟಿಕೆಟ್ ಕೊಡಬಾರ್ದು. ಯಾಕಂದ್ರ ಇವನು ಪದೇ ಪದೇ ದೇಶದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾನ, ಈ ಜನರ ದೇಶದ ಜನರ ಭಾವನೆಯನ್ನು ಕೆರಳಿಸ್ತಾ ಇದ್ದಾನ. ಅದಕ್ಕ ಕೂಡಲೇ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಇವನು ಟಿಕೆಟ್ ಕೂಡ ಕಟ್ ಮಾಡಬೇಕು, ಇವನಿಗೆ ಜೈಲಿಗೆ ಹಾಕಬೇಕಂತ ಈ ಮೂಲಕ ನಾವು ದಲಿತ ಸಂಘಟನೆ ಪರವಾಗಿ ಮನವಿ ಮಾಡ್ಕೊಳ್ತೇವೆ. ಅದೇ ರೀತಿಯಾಗಿ ಈ ದೇಶದ ಏನಾರ ಕೋಮು ದೊಲ್ಲಳಿ ಆದ್ರ ಇದು ನೇರವಾಗಿ ಅನಂತಕುಮಾರ್ ಹೆಗಡೆನೆ ಕಾರಣ ಆಗ್ತಾನ, ಈ ದೇಶಕ್ಕೆ ಅಶಾಂತಿ ಮಾಡಕ್ ಅವನೇ ಕಾರಣ ಆಗ್ತಾನ. ಅದು ಕೂಡಲೇ ಅವನನ್ನು ಜೈಲಲ್ಲಿ ಹಾಕಿ ಚುನಾವಣೆ ಟಿಕೆಟ್ ತಪ್ಪಿಸ್ಬೇಕಂತ ಈ ಮೂಲಕ ನಾವು ಬೀದರ್ನಿಂದ ಮನವಿ ಮಾಡ್ಕೊಳ್ತೇವೆ. ಒಂದ್ ವೇಳೆ ಅವನನ್ನು ಬಂಧಿಸಲಿಲ್ಲ ಅಂದ್ರ ಇಡೀ ರಾಜ್ಯಂತ ಉಗ್ರವಾಗಿ ಹೋರಾಟ ಮಾಡ್ತದ. ಇದಕ್ಕ ನೇರವಾಗಿ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಹೊಣೆಗಾರ ಇರ್ತಂತ ಈ ಮೂಲಕ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ ಬಯಸ್ತೀನಿ. ನಾನು ಬಾಬು ಪಾಸ್ವಾನ್, ದಲಿತ ಸಂಘ ಸಮಿತಿ ಜಿಲ್ಲಾ ಸಂಚಾಲಕ, ಬೀದರ್.
ರದ್ದು ಮಾಡಬೇಕು. ರದ್ದು ಮಾಡಲಿಕ್ಕೆ ಕಾರಣ ಅವರು ಸಂವಿಧಾನ ಮೇಲೆ ಆಣೆ ಮಾಡಿ ಬಂದಂತಹ ವ್ಯಕ್ತಿ. ಹೀಗಾಗಿ ಅವರು ದೇಶದಲ್ಲಿ ಕೋಮುಗಲಭೆ, ಸೌಹಾರ್ದತೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಎಲ್ಲ ರಾಜಕೀಯ ಪಕ್ಷದ ಮತ್ತು ಎಲ್ಲ ಪ್ರಗತಿಪರರಲ್ಲಿ ವಿಚಾರ ಮಾಡ್ತಾ ಇದ್ದೀನಿ. ಇವತ್ತು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರತಕ್ಕಂಥ ಭಾರತ ಈಗ ಇಷ್ಟು ಚೆನ್ನಾಗಿದೆ ಇಡೀ ವಿಶ್ವದಲ್ಲಿ ಅಂದರೆ ಅದಕ್ಕೆ ನಮ್ಮ ಭಾರತ ಸಂವಿಧಾನ. ಹಾಗೆ ಸಂವಿಧಾನ ವಿರೋಧ ಹೇಳಿಕೆ ನೀಡುತ್ತಿರುವ ಅನಂತಕುಮಾರ್ ಹೆಗಡೆ ಅವರನ್ನು ಕೂಡಲೇ ದೇಶದ್ರೋಹಿ ಕಾನೂನು ಅಡಿಯಲ್ಲಿ ಬಂಧಿಸಿ ಅವರಿಗೆ ಗಡಿಪಾರು ಮಾಡಬೇಕಂತ ನಾನು ನಿಮ್ಮ ಮಾಧ್ಯಮದ ಮಾತು ಕೇಳ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್.
ನಿಮ್ಮ ಬೈಕನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.